ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ವಾರ ಆಯಿತು ವಿಡಿಯೋ ಹಾಕಿ, ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಫೋನ್ ಕೂಡ ಬರ್ತಿತ್ತು, ಮೆಸೇಜ್ಗಳು ಕೂಡ ಬರ್ತಾಯಿತ್ತು. ಯಾಕೆ ಇಷ್ಟೊಂದು ಗ್ಯಾಪ್ ತೊಗೊಂಡಿದ್ದೀರಾ, ವೀಡಿಯೋಸ್ ಏನು ಬರ್ತಾಯಿಲ್ಲ, ಏನಾಯಿತು ಅಂತ ಫೋನ್ ಕೂಡ ಬಂದಿದ್ವು. ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇಷ್ಟು ಒಂದು ವಾರ ಗ್ಯಾಪ್ನ ತಗೊಂಡಿದ್ದು ಅಂದರೆ, ಒಂದು ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಇದ್ದೆ. ಅದು ಏನು ಅಂತ ಎಲ್ಲ ನಾಳೆ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋ ಬಂದು ಇದು ವಿಡಿಯೋ ಮಾಡ್ತಾ ಇರೋದು ಅಕ್ಟೋಬರ್ 1, ನನ್ನ ಸ್ಟೂಡೆಂಟ್ ಕಾವ್ಯನ ಬರ್ತಡೇ ದಿನ. ಆ ಬರ್ತಡೇ ಹೇಗಾಯಿತು, ಎಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ಹೇಗಿತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾಳೆಯಿಂದ ತುಂಬಾ ಕಲರ್ಫುಲ್ ಆಗಿರೋ ವೀಡಿಯೋಸ್ನ ನೀವು ನೋಡ್ಬೋದು. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೆ ವೀಡಿಯೋ ಎಡಿಟ್ ಎಲ್ಲ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಹಂಗಾಗಿ ಯಾವುದೇ ರೀತಿ ವೀಡಿಯೋಸ್ನ ಹಾಕಿರಲಿಲ್ಲ. ನಾಳೆಯಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸು ಬರುತ್ತೆ. ತುಂಬಾ ಖುಷಿಯಾಯಿತು ಕೇಳಿದ್ದಕ್ಕೆ. ಮರ್ತೇ ಬಿಡ್ತಾರೆ ಜನ, ನಾವು ಸ್ವಲ್ಪ ದಿನ ಸೈಲೆಂಟ್ ಆದರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ತುಂಬಾ ರೆಸ್ಪಾನ್ಸ್ ಬಂತು ನನಗೆ. ಒಂಥರ ಖುಷಿ ಆಯಿತು, ಹಾಗೆ ಒಂಥರ ಬೇಜಾರು ಕೂಡ ಆಯಿತು, ಇಷ್ಟೊಂದು ದಿನ ಗ್ಯಾಪ್ ತಗೊಂಡಲ್ಲ ಅಂತ. ಬಟ್ ಟೈಮೇ ಇರಲಿಲ್ಲ ವೀಡಿಯೋಸ್ನ ಮಾಡೋದಕ್ಕೆ, ಹಂಗಾಗಿ ಗ್ಯಾಪ್ನ ತಗೋಬೇಕಾಯಿತು ಅಷ್ಟೇ, ಇನ್ನೇನು ಇಲ್ಲ. ನಾಳೆಯಿಂದ ರೆಗ್ಯುಲರಾಗಿ ವೀಡಿಯೋಸ್ ಬರುತ್ತೆ. ಇವತ್ತಿನ ವೀಡಿಯೋದಲ್ಲಿ ನಾವು ಬರ್ತಡೇನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ. ನಾನೊಂದು ಫೋಟೋ ಫ್ರೇಮ್ನ ಗಿಫ್ಟಾಗಿ ಮಾಡಿಸಿದ್ದೆ, ಅದನ್ನು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊತಿದ್ದೆ. ಹಾಗೆ ಇನ್ನು ಮಾನಸ ಮತ್ತು ಚೈತ್ರ ಅವರೆಲ್ಲ ಬಟ್ಟೆನ ಗಿಫ್ಟಾಗಿ ಕೊಡ್ತೀವಿ ಅಂತಂದರು, ಹಂಗಾಗಿ ನೋಡ್ತಾ ಇದ್ದೀವಿ. ಅವರು ಈಗ ಇಲ್ಲಿ ತೋರಿಸ್ತೀರಲ್ಲ, ಇದನ್ನು ಚೈತ್ರ ಗಿಫ್ಟ್ ಮಾಡಿದ್ರು. ಹಾಗೆ ಮಾನಸ್ ಅವರು ಕೂಡ ಸೇಮ್ ಇದೇ ಥರ ಒಂದು ಡ್ರೆಸ್ಸನ್ನು ಗಿಫ್ಟ್ ಮಾಡಿದ್ರು. ತೋರಿಸ್ತೀನಿ ಲಾಸ್ಟಲ್ಲಿ ಯಾವುದು ಅಂತ. ಏನಕ್ಕೆ ಬರ್ತಡೇ ಅಂತ ಅಂದರೆ, ನಮಗೆ ತುಂಬಾ ಖುಷಿ ಇದೆ, ನಮ್ಮ ಸುತ್ತಮುತ್ತ ಇರೋರನ್ನ ಖುಷಿಯಾಗಿ ಇಟ್ಕೋಬೇಕು ಅಂದ್ಬಿಟ್ಟು. ಹಂಗಾಗಿ ಇವತ್ತು ಬರ್ತಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಇವರೊಬ್ರದ್ದೇ ಮಾತ್ರ ಮಾಡಿದ್ವಿ ಅಂತ ನೀವು ಕೇಳ್ಬೋದು, ಹಂಗೇನಿಲ್ಲ. ಯಾರ್ದು ನಮ್ಮ ಜೊತೆಯಲ್ಲಿರೋರು ಯಾರ್ದು ಬರ್ತಡೇ ಬಂದರೂ ಕೂಡ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ ಅಷ್ಟೇ. ಏನಕ್ಕೆ ಇದೆಲ್ಲ ಅಂತ ಅನ್ಕೋಬೋದು. ನೋಡಿ, ಈ ಡ್ರೆಸ್ ಬಂದು ಮಾನಸ ಸೆಲೆಕ್ಟ್ ಮಾಡಿಕೊಂಡ್ರು. ಕಾವ್ಯನ ಹತ್ರ ಇಲ್ಲದೆ ಇರೋವಂಥ ಕಲರ್ಸ್ನ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಫಸ್ಟ್ ಬ್ಯಾಚ್, ಸೆಕೆಂಡ್ ಬ್ಯಾಚ್ ಹಾಗೆ ಥರ್ಡ್ ಬ್ಯಾಚ್ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಇವತ್ತು ನಾವು ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಅದು ಎಲ್ಲಿ ಅಂದರೆ ನಮ್ಮ ಕುಣಿಗಲ್ನಲ್ಲಿ ಮದ್ದೂರು ರೋಡಲ್ಲಿ kunigalcoolcorner ಅಂತ ಒಂದು ಶಾಪ್ ಓಪನ್ ಆಗಿದೆ. ಆಲ್ಮೋಸ್ಟ್ ಒಂದು 4 ಮಂತ್ಸ್ 5 ಮಂತ್ಸ್ ಆಯ್ತು ಅಂದ್ಕೊತೀನಿ. ಬಟ್ ನಾವು ಬರ್ತಿರೋದು ಇದು ಫಸ್ಟ್ ಟೈಮು. ನಾನು ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಬೇಕಾದ್ರೆ ಈ ಶಾಪ್ದು ಒಂದು ಪೇಜ್ ಸಿಕ್ತು ನನಗೆ. ಅಲ್ಲಿ ನಾನು ಚೆನ್ನಾಗಿದೆ ವರ್ತ್ ಅಂತ ಅನ್ನಿಸ್ತು. ಹಾಗೆ ನೋಡೋಣ ಹೇಗಿರುತ್ತೆ, ಫಸ್ಟ್ ಟೈಮ್ ನಾವು ಕೂಡ ಟ್ರೈ ಮಾಡೋಣ. ನಾರ್ಮಲಾಗಿ ನಮ್ಮ ಅಕಾಡೆಮಿಯಲ್ಲೇ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ನೋಡೋಣ ಒಂದು ಸಲ ಹೊಸ್ದಾಗಿ ಡಿಫ್ರೆಂಟಾಗಿ ಇರಲಿ, ಎಲ್ಲರಿಗೂ ಕೂಡ ಆಸೆ ಇರುತ್ತಲ್ವ ಈ ಥರ ಮಾಡ್ಕೋಬೇಕು ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿತ್ತು, ಹಾಗೆ ವರ್ತು ಕೂಡ ಅನ್ನಿಸ್ತು. ನೋಡಿ ಬರ್ತಿದ್ದಂಗೆ ನಾನು ಹಿಂದಿನ ದಿನ ಇನ್ಸ್ಟಾಗ್ರಾಮಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಇಂಥ ಟೈಮಿಗೆ ಬೇಕು ಅಂತ ಬುಕ್ ಮಾಡ್ಕೊಂಡಿದ್ವಿ. ಆಫ್ಟರ್ನೂನ್ 2 ಅಷ್ಟರಲ್ಲಿ ಬನ್ನಿ ಅಂತ ಅವ್ರು ಹೇಳಿದರು. ಕರೆಕ್ಟ್ ಟೈಮ್ಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಅಲ್ಲಿ ಬಂದ್ವಿ. ಏನೇನೆಲ್ಲ ಅರೇಂಜ್ ಮಾಡಿದ್ದಾರೆ ಅಂತ ನಾವು ಕೂಡ ನೋಡ್ತಾ ಇದ್ವಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಸೆಟಪ್ ಆಗಿದೆ ಆಲ್ರೆಡಿ ಅಂತ. ದಿನಕ್ಕೆ ಒಂದು 3-4 ಇವೆಂಟ್ ನಡೀತಾ ಇರುತ್ತೆ ಅಂತ ಹೇಳಿದ್ರು. ನಾವು ಫಸ್ಟೇ ಏನಾದರೂ ನಮಗೆ ಈ ಥರನೇ ಬೇಕು ಡೆಕೋರೇಷನ್ ಎಲ್ಲ ಅಂತ ಅವ್ರಿಗೆ ಹೇಳಿದ್ರೆ ಆ ಕಸ್ಟಮೈಸ್ ಕೂಡ ಮಾಡಿ ಕೊಡ್ತಾರೆ. ಸ್ವಲ್ಪ ಬೇಗ ಹೇಳಬೇಕಾಗುತ್ತೆ. ಹಾಗೆ ಅಲ್ಲೇ ಫುಡ್ ಕೂಡ ಸಿಗುತ್ತೆ. ಏನೇನೆಲ್ಲ ಸಿಗುತ್ತೆ ಅಂದ್ಬಿಟ್ಟು ನಾನು ಮೆನುನಲ್ಲಿ ನೋಡ್ತಾ ಇದ್ದೆ. ಈಗಿಲ್ಲಿ ನಾನು ಮಾತಾಡಿಸ್ತಾ ಇದ್ದೀನಲ್ಲ, ಇವರೇನೆ ಬಂದು ಕಪಲ್ಸು, ಇವರೇನೆ ಓನರ್ಸಲ್ಲಿ, ಅವರೇ ಓನರ್ಸೇನೆ ಅಲ್ಲಿ ವರ್ಕ್ನ ಮಾಡ್ತಿರೋದ್ರಿಂದ ಕಸ್ಟಮರ್ಸ್ಗೆಲ್ಲ ಇನ್ನೂ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು. ನೋಡ್ತಿರ್ಬೋದು, ಹೆಣ್ಮಕ್ಳು ಒಂದು ಬಿಸ್ನೆಸ್ನ ಸ್ಟಾರ್ಟಪ್ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ನನಗಂತೂ ತುಂಬಾ ಖುಷಿಯಾಗುತ್ತೆ ಈ ಥರದವ್ರನ್ನ ನೋಡೋದಕ್ಕೆ. ಪಿನ್ ಟು ಪಿನ್ ಎಲ್ಲ ಏನು ಸಿಗುತ್ತೆ ಏನು ಎತ್ತ ಎಲ್ಲದನ್ನು ಕೂಡ ತುಂಬಾ ಚೆನ್ನಾಗಿ ಡಿಸ್ಕಸ್ ಮಾಡಿದ್ರು. ನಾನು ಅವ್ರನ್ನ ಮೀಟ್ ಮಾಡಿದ್ದಿದೆ ಫಸ್ಟ್ ಟೈಮ್, ಬಟ್ ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ನನಗೂ ಕೂಡ ತುಂಬಾ ಖುಷಿಯಾಯಿತು, ತುಂಬಾ ಕಂಫರ್ಟಬಲ್ ಅಂತ ಅನ್ನಿಸ್ತು. ಕುಕ್ಕಿಂಗ್ ಎಲ್ಲ ಬಂದು ಅವ್ರ ಹಸ್ಬೆಂಡ್ ಮತ್ತು ಅವರು ಇಬ್ಬರು ಸೇರೇನೆ ಮಾಡ್ತಾರೆ ಅಲ್ಲಿ. ಹಾಗೆ ಒಬ್ಬರು ಮಾತ್ರ ಎಕ್ಸ್ಟ್ರಾ ವರ್ಕಿಗೆ ಇಟ್ಕೊಂಡಿದ್ದಾರೆ ಅಷ್ಟೇ. ಹೊಸ್ದಾಗಿ ಶುರು ಮಾಡಿರೋದ್ರಿಂದ ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ ಇದು. ಹಂಗಾಗಿ ನಮ್ಮ ವಿಡಿಯೋ ಮೂಲಕನಾದರೂ ಕೆಲವೊಬ್ರಿಗೆ ಗೊತ್ತಾಗಿ ಯಾರಿಗಾದರೂ ಎಲ್ಪ್ ಆಗ್ಬೋದಲ್ಲ ಅಂತ ನಾನು ಈ ವಿಡಿಯೋನು ಕೂಡ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನಮಗಂತೂ ಓಕೆ ಅಂತ ಅನ್ನಿಸ್ತು. ಪ್ರೈಸ್ ಅಷ್ಟೇ ಬಂದು 599 ರುಪೀಸ್ಗೆ ಡೆಕೋರೇಷನ್ ವಿತ್ ಕೇಕು ಎರಡನ್ನೂ ಸೇರಿ ನಾವು ಇಲ್ಲಿ ಸೆಲೆಬ್ರೇಷನ್ನ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಎಕ್ಸ್ಟ್ರಾ ಫುಡ್ಡು ನಾವೇನು ಆರ್ಡ್ರ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ವರ್ತ್ ಅಂತ ಅನ್ನಿಸ್ತು. ಹಾಗೆ ಒಂದು ಹೊಸ ಫೀಲ್ ಕೂಡ ಕೊಡುತ್ತೆ ಅಲ್ವಾ. ನೋಡೋಣ ಬನ್ನಿ ಇವತ್ತು ನಮ್ಮ ಸ್ಟೂಡೆಂಟ್ ಎಕ್ಸ್ಪ್ರೆಷನ್ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು. ನಾವು ವೆಯ್ಟ್ ಮಾಡ್ತಿದ್ವಿ. ಫೋನ್ ಮಾಡಿ ಫುಲ್ ಸರ್ಪ್ರೈಸು, ಈ ಥರ ಎಲ್ಲ ಏನೂ ಮಾಡ್ತೀವಿ ಅಂತ ಏನೂ ಹೇಳಿರಲಿಲ್ಲ. 2 ಗಂಟೆಗೆ ಫೋನ್ ಮಾಡಿಬಿಟ್ಟು ಇಲ್ಲಿ ರಾಘವೇಂದ್ರ ಸ್ವಾಮಿ ಟೆಂಪಲ್ ಹತ್ರ ಬರೋಕ್ಕೆ ಹೇಳಿದ್ದಷ್ಟೇ. ದೇವಸ್ಥಾನಕ್ಕಿರ್ಬೋದು ಅಂತ ಅಂದ್ಕೊಂಡ್ರು ಕಾವ್ಯ. ಆಮೇಲೆ ಸ್ವಲ್ಪ ಹಾಗೆ ಮುಂದೆ ಬನ್ನಿ ಅಂತ ಕರೆದ್ಬಿಟ್ಟು ನಾವು ಬರ್ತಡೇ ಸೆಲೆಬ್ರೇಷನ್ನ ಮಾಡಿದ್ದು. ತುಂಬಾ ಖುಷಿಪಟ್ಟರು. ನಿಮಗೂ ಕೂಡ ತೋರಿಸ್ತೀನಿ ಹೇಗಿತ್ತು ಅವ್ರ ರಿಯಾಕ್ಷನ್ ಅಂದ್ಬಿಟ್ಟು. ಎಲ್ಲಿ ಏನೇನೆಲ್ಲ ಮೆನು ಸಿಗುತ್ತೆ ಅಂತ ಅಲ್ಲಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ, ನೋಡ್ಬೋದು ನೀವು. ಇಷ್ಟು ವೆರೈಟಿ ನಮ್ಮ ಕುಣಿಗಲಲ್ಲಿ ಇದೇ ಫಸ್ಟ್ ಟೈಮ್ ಸಿಗ್ತಾ ಇರೋದು. ಒಂಥರ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಈ ಥರ ಇಷ್ಟಪಡೋರಿಗೆ, ಚೈನೀಸ್ ಐಟಮ್ಸ್ ಎಲ್ಲ ಇಷ್ಟಪಡೋರಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾರಿಗಾದರೂ ನಿಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ಏನಾದರೂ ಇತ್ತಂದರೆ, ಮಕ್ಕಳು ಬರ್ತಡೇ ಇಲ್ಲ ನಿಮ್ಗೆ ಯಾರಾದರೂ ನಿಮ್ಮ ಸ್ಪೆಷಲ್ ಒನ್ಸ್ ಬರ್ತಡೇ ಏನಾದರೂ ಆ್ಯನಿವರ್ಸರಿ ಆ ಥರ ಸೆಲೆಬ್ರೇಷನ್ನ ಮಾಡಬೇಕು ಅಂದರೆ ನೀವು ಕೂಡ ಬಂದು ಇಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಮ್ಗೆ ಹೋದ ತಕ್ಷಣ ಮ್ಯೂಸಿಕ್ ಎಲ್ಲ ಹಾಕಿ ಕೊಟ್ಟರು. ಅಲ್ಲಿ ಅಟ್ಮಾಸ್ಫಿಯರೇ ಒಂಥರ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಕಾವ್ಯ ಬರೋದು ಒಂದು ಹಾಫ್ ಆನ್ ಅವರ್ ಆಯಿತು. ಯಾಕೆಂದರೆ ನಾವು ಫಸ್ಟೇ ಏನು ಪ್ಲ್ಯಾನ್ ಮಾಡಿರಲಿಲ್ವಲ್ಲ, ಸಡನ್ನಾಗಿ ಹೇಳಿದ್ರಿಂದ ಬೇರೆ ಎಲ್ಲೋ ಹೊರಗಡೆ ಇದ್ದೀನಿ ಅಂತ ಅಂದರು. ಸರಿ ಆಯಿತು, ಬರೋವರೆಗೂ ವೆಯ್ಟ್ ಮಾಡೋಣ ಅಂತ ಎಲ್ಲರೂ ಕೂಡ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಆ ಟೈಮು ಅಷ್ಟೇ ತುಂಬಾ ಒಂದು ಒಳ್ಳೆ ಟೈಮು ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ನಮ್ಮ ಬರ್ತಡೇ ಗರ್ಲ್ ಕೂಡ ಬಂದರು.
ಬಾ. ಜೋರಾಗಿ ತಿರ್ಗಿಸು, ಜೋರಾಗಿ ಕಿರ್ಚಾನೆ ಅಲ್ಲ. ನಾವಿಬ್ರು ಕಿರ್ಚಾನ್ ಬಾರ್ ಏನಾರ ಮಾಡ್ಕೊಂಡು.
ಒಳಗಡೆ ಡೆಕೋರೇಷನ್ ಎಲ್ಲ ಮಾಡಿರೋದು, ಅಲ್ಲಿ ಬ್ಲಾಸ್ಟ್ ಎಲ್ಲ ಮಾಡೋಂಗಿಲ್ಲ, ಹಂಗಾಗಿ ಹೊರಗಡೆನೇ ಮಾಡ್ಬೋದಾ ಅಂತ ಕೇಳಿದ್ವಿ. ಸರಿ ಅಂದ್ಬಿಟ್ಟು ಅವರೇ ಅದನ್ನು ಕೂಡ ಪ್ರೊವೈಡ್ ಮಾಡಿದ್ರು. ಒಳಗಡೆ ಹೋಗ್ತಾನೆ ಇಲ್ಲೇ ವೆಲ್ಕಮ್ನ ಮಾಡ್ಕೊಂಡು ನಮ್ಮ ಬರ್ತಡೇ ಗರ್ಲ್ನ ಈಗ ನಾವು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಆ ಫುಲ್ಲು ವಿಡಿಯೋ ಫುಲ್ಲು ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತಿತ್ತು. ಹಂಗಾಗಿ ನಾನು ಒರ್ಜಿನಲ್ ವೀಡಿಯೋ ಹಾಕೋಕ್ಕಾಗ್ತಿಲ್ಲ. ಒರ್ಜಿನಲ್ ವೀಡಿಯೋ ತುಂಬಾ ಚೆನ್ನಾಗಿ ಬಂತು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಎಲ್ಲರಿಗೂ ಕೂಡ. ನೀವೇ ನೋಡ್ತಿರ್ಬೋದು ಎಲ್ಲರ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಒಂದು ವಾರದಿಂದ ಎಲ್ಲರೂ ಕಂಟಿನ್ಯೂಸ್ ಆಗಿ ಬ್ಯುಸಿ ಇದ್ವಿ. ಎಲ್ಲರೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಯಿತು ನಮ್ಮ ಮಧ್ಯ ಅಂತಲೇ ಹೇಳ್ಬೋದು. ಹಂಗಾಗಿ ಇವತ್ತು ಈ ಒಂದು ಬರ್ತಡೇ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು. ನೋಡ್ತಿರ್ಬೋದು ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಹಾಗೆ ನಮ್ಮ ಬರ್ತಡೇ ಗರ್ಲ್ ಕೂಡ ಖುಷಿಯಾದರು ಡೆಕೋರೇಷನ್ ಎಲ್ಲ ನೋಡಿ, ಆ ಲೈಟಿಂಗ್ಸು, ಮ್ಯೂಸಿಕ್ಕು ಮತ್ತು ನೋಡ್ಬೋದು ಬ್ಯಾಕ್ಗ್ರೌಂಡು ಎಲ್ಲದು ಕೂಡ ಚೆನ್ನಾಗಿತ್ತು. ನಮಗಂತೂ ಫುಲ್ ಖುಷಿ ಆಯಿತು, ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾವು ಈ ಥರ ಎಲ್ಲ ಸಪ್ರೇಟಾಗಿ ಡೆಕೋರೇಷನ್ ಎಲ್ಲ ಮಾಡಿಸಿ ಬರ್ತಡೇ ಎಲ್ಲ ಮಾಡ್ತೀವಿ ಅಂದರೆ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಆಗುತ್ತೆ. ಬಟ್ ಇಲ್ಲಿ ಈ ಥರ ಎಲ್ಲ ರೆಡಿ ಇರುತ್ತೆ ಆಲ್ರೆಡಿ, ಕೇಕು ಕೂಡ ಅವರೇ ಕೊಡ್ತಾರೆ. ನಾವು ಹೋಗಿ ಜಸ್ಟ್ ಸೆಲೆಬ್ರೇಷನ್ ಮಾಡ್ಕೊಂಡು ಬರೋದಷ್ಟೇ. ಸ್ವಲ್ಪ ಬ್ಯುಸಿ ಇರೋರಿಗೆ, ಟೈಮ್ ಇಲ್ಲ ನಮಗೆ ಏನಕ್ಕೂ ಅಂತ ಅನ್ನೋರಿಗೆ ಈ ಒಂದು ವ್ಯವಸ್ಥೆ ಮಾಡಿರೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ ನಾನಂತೂ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲದೂ ಕೂಡ ಮಾಡಿದ್ದಾರೆ. ಲೈಟಿಂಗ್ಸು ನೋಡ್ತಿರ್ಬೋದು ಎಷ್ಟು ಚೆನ್ನಾಗೆಲ್ಲ ಅರೇಂಜ್ ಮಾಡಿದ್ದಾರೆ ಅಂತ. ಇದರಲ್ಲಿ ನಮಗೇನಾದರೂ ಕಸ್ಟಮೈಸೇಷನ್ ಬೇಕಂದರೆ ಫಸ್ಟೇ ಅವ್ರಿಗೆ ನಾವು ಇನ್ಫಾರ್ಮ್ ಮಾಡಿದ್ರೆ ಅವ್ರು ಮಾಡಿ ಕೊಡ್ತಾರೆ. ನಾನು ಇದು ಇನ್ಸ್ಟಾಗ್ರಾಮ್ಗೆ ಅಂದ್ಬಿಟ್ಟು ಬೇರೆ ಫೋನಲ್ಲೆಲ್ಲ ವೀಡಿಯೋ ಮಾಡಿದ್ದು, ಅದನ್ನು ನಾನು ಈ ಫೋನಲ್ಲಿ ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತೆ ವೀಡಿಯೋ ಮಾಡಿಕೊಂಡು ಚೆನ್ನಾಗಾಯಿತು ಬರ್ತಡೇ ಅಂತೂ ಹೇಳಿದ್ನಲ್ಲ, ಮತ್ತೆ ಖುಷಿ ಆಯಿತು, ಎಲ್ಲರಿಗೂ ಕೂಡ ಖುಷಿ ಆಯಿತು. ಬರ್ತಡೇ ಅಂತ ಅಂದರೆ ದೇವರು ನಮಗೆ ಕೊಟ್ಟಿರೋ ಅಂಥ ಒಂದು ಲೈಫ್ನ ನಮಗೋಸ್ಕರ ಏನೋ ಒಂದು ಲೈಫಲ್ಲಿ ಚೆನ್ನಾಗಿ ಖುಷಿಯಾಗಿ ಇರೋದನ್ನು ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಅಂಥದ್ದು. ಮಾಡಲೇಬೇಕಾ ಅಂತ ಕೇಳ್ಬೋದು. ನಾವು ಹುಟ್ಟಿರೋದನ್ನು ನಾವು ಖುಷಿ ಪಡದೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಅದು ಇದು ಅಂತ ತಲೆ ಕೆಡಿಸ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದು ದಿನನಾದರೂ ನಮಗೋಸ್ಕರ ನಾವು ದಿನಾನ ಸ್ಪೆಂಡ್ ಮಾಡಿ ನಮ್ಮ ಸುತ್ತಮುತ್ತ ಇರೋರು ಕೂಡ ಖುಷಿಯಾಗಿರಲಿ ಅಂತ ನನಗನ್ಸುತ್ತೆ. ಹಂಗಾಗಿ ಈ ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದಷ್ಟೇ, ಒಂದು ಅವ್ರಿಗೆ ಲೈಫ್ ಟೈಮ್ ಮೆಮೊರಿಯಾಗಿ ಇರಲಿ ಅಂದ್ಬಿಟ್ಟು. ಹಾಗೆ ನಾನು ಸುಪ್ರೀತ್ ಫೋಟೋಗ್ರಫಿ ಅವ್ರ ಹತ್ರ ಒಂದು ಫೋಟೋ ಫ್ರೇಮ್ನ ಕೂಡ ಮಾಡಿಸಿದ್ದೆ. ಅದು ಅಷ್ಟೇ ತುಂಬಾ ಕ್ರಿಯೇಟಿವ್ ಆಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ಬೋದು ನೀವು ಹೇಗಿದೆ ಅಂದ್ಬಿಟ್ಟು. ಒಂದು ಗಿಫ್ಟ್ ಅಂದ ಇರಲಿ ಅಂತ ಬೇರೆ ಎಲ್ಲ ಏನೇ ಕೊಟ್ಟರು ಈ ಫೋಟೋಸ್ ಅನ್ನೋದು ತುಂಬಾ ಇಷ್ಟ ಆಗುತ್ತೆ ಹೆಣ್ಮಕ್ಳಿಗೆ. ಅದರಲ್ಲೂ ಫೋಟೋ ವೀಡಿಯೋಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಹಂಗಾಗಿ ನಮ್ಮ ಜೊತೆ ಕಳೆದಂಥ ಎಲ್ಲ ಕ್ಷಣಗಳನ್ನ ಸೇರಿಸಿ ಒಂದು ಫ್ರೇಮ್ನ ಮಾಡಿಸಿಕೊಟ್ಟೆ, ಅದು ಕೂಡ ಇಷ್ಟ ಆಯಿತು. ದೇವರು ನಮಗೆ ಕೊಟ್ಟಿರೋ ಅಂಥ ಈ ಒಂದು ಜೀವನನ ನಾವು ಆದಷ್ಟು ಚೆನ್ನಾಗಿ ಕಳೆಯೋಣ ಅಂತ ನಾನು ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ದೇವರಿಗೂ ಕೂಡ thanks ಹೇಳ್ತಾ ಇವತ್ತು ಬರ್ತಡೇ ಮಾಡ್ಕೊತಿರೋ ಅಂಥ ಕಾವ್ಯಂಗೂ ಕೂಡ ಮತ್ತೊಂದು ಸಲ ವಿಶ್ ಮಾಡ್ತೀನಿ. ನಿಮ್ಮ ದಿನ ತುಂಬಾ ಚೆನ್ನಾಗಿರಲಿ, ನಿಮ್ಮ ಲೈಫು ಕೂಡ ತುಂಬಾ ಚೆನ್ನಾಗಿರಲಿ, ನೀವು ಅಂದ್ಕೊಂಡಿರೋದೆಲ್ಲ ನಿಮ್ಮ ಲೈಫಲ್ಲಿ ನಡೀಲಿ ಅಂತ ದೇವ್ರ ಹತ್ರ ನಾನು ಕೂಡ ಕೇಳ್ಕೊತೀನಿ. ಹಾಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲದನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲರಿಗೂ ಕೂಡ ವಿಶ್ ಮಾಡ್ತೀನಿ. ಇದೇ ವೀಕಲ್ಲಿ ಇನ್ನೊಬ್ಬರು ಸ್ಟೂಡೆಂಟ್ ಬರ್ತಡೇ ಕೂಡ ಇದೆ, ಅದನ್ನು ಕೂಡ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ನೆಕ್ಸ್ಟ್ ನಾನು ತೋರಿಸ್ತೀನಿ. ನನಗೆ ನನ್ನ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಖುಷಿಯಾಗಿರಬೇಕು ಅನ್ನೋದು ಒಂದೇ ಆಸೆ, ಅದಕ್ಕೋಸ್ಕರ ಈ ಕಾವ್ಯಂಗೆ ಗಿಫ್ಟು ಕೂಡ ಇಷ್ಟ ಆಯಿತು, ಬರ್ತಡೇ ಸೆಲೆಬ್ರೇಷನ್ ಕೂಡ ಇಷ್ಟ ಆಯಿತು. ಹೇಳಿದ್ನಲ್ಲ, ಒರ್ಜಿನಲ್ ವೀಡಿಯೋ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅದನ್ನು ನೋಡೋಣ, ಆದಷ್ಟು ಶಾರ್ಟ್ಸಲ್ಲಾದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಫೋಟೋ ಫ್ರೇಮ್ ಕೂಡ ಚೆನ್ನಾಗಿ ಬಂತು. ಸುಪ್ರೀತ್ ಫೋಟೋಗ್ರಫಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಸ್ನೇಹ ಕೊಟ್ಟಿರೋದು, ತುಂಬಾ thanks, ತುಂಬಾ ಚೆನ್ನಾಗಿದೆ.
ಹಾಕೊಂಡು ನೋಡು, ಹಾಕೊಂಡು ನೋಡು.
ತೋರ್ಸ್ಬೇಕಾ?
ಅದು ಅವ್ರದಲ್ಲ ಒಳಗಮ್ಮ.
ಹೌದೌದು. ಇದು ದಿವ್ಯಾ ಕೊಟ್ಟಿರೋದು.
ಬಟ್ಟೆ ಚೆನ್ನಾಗಿ, ಬಟ್ಟೆ ಸೂಪರ್ ಆಗೈತೆ.
ಹಾಗೆ ಗಿಫ್ಟ್ ಕೊಡೋರು ಕೂಡ ಎಲ್ಲ ಗಿಫ್ಟ್ನ ಕೊಟ್ಟರು. ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಲ್ಲೀಗ ನಾವು ಸಿಂಪಲ್ಲಾಗಿ ಒಂದು ಲಂಚ್ನ ಆರ್ಡ್ರ್ ಮಾಡಿದ್ವಿ, ಫ್ರೈಡ್ ರೈಸ್ ವಿತ್ ಗೋಬಿ. ಅಲ್ಲಿಯ ಸ್ಪೆಷಲ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆ ರಿವ್ಯೂನ ನೋಡಿದ್ದೆ ನಾನು, ಹಂಗಾಗಿ ಆರ್ಡ್ರ್ ಮಾಡಿದ್ವಿ. ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಇಷ್ಟ ಆಯಿತು ನಮಗೆ. ಹಾಗೆ ಅಲ್ಲಿಯ ಸ್ಪೆಷಲ್ ಇನ್ನೂ ಏನೇನೆಲ್ಲ ಸಿಗುತ್ತೆ ಅಂತ ಕೇಳಿದಾಗ ಪಿಜ್ಜಾ, ಬರ್ಗರು ಮತ್ತು ಸ್ಯಾಂಡ್ವಿಚ್ಚು, ಫ್ರೆಂಚ್ ಫ್ರೈಸು ಮತ್ತು ಪೊಟ್ಯಾಟೊ ಸ್ಮೈಲಿ ಇದನ್ನೆಲ್ಲದು ಕೂಡ ಟೇಸ್ಟ್ ಮಾಡೋಣ ಅಂತ ನೋಡಿದ್ವಿ. ಎಲ್ಲದೂ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಫಸ್ಟು ನಾವು ಗೋಬಿನ ತಿಂದಿದ್ರಿಂದ ಸ್ವಲ್ಪ ನಮಗೆ ಇದರಲ್ಲಿ ಟೇಸ್ಟ್ ಕಡಿಮೆ ಆಯಿತು ಅಂತ ಅನ್ನಿಸ್ಬಿಡ್ತು ಅಷ್ಟೇ. ಫಸ್ಟ್ ನಾವು ಇದನ್ನು ತಗೋಬೇಕಿತ್ತು, ಅಷ್ಟೂ ಐಡಿಯಾ ಬರಲಿಲ್ಲ. ಎಲ್ಲರೂ ಕೂಡ ಎಕ್ಸೈಟಲ್ಲಿ ಇದ್ವಲ್ಲ, ಹಂಗಾಗಿ ಐಡಿಯಾ ಬರಲಿಲ್ಲ ಅಷ್ಟೇ. ಬಟ್ ಟೇಸ್ಟ್ ವೈಸು ಮತ್ತು ನೋಡೋದಕ್ಕೂ ಅಷ್ಟೇ ಕ್ಲೀನಾಗಿ ಮಾಡಿದ್ದಾರೆ, ಹೈಜಿನಿಕ್ ಆಗಿದೆ ಅಂತ ಅನ್ನಿಸ್ತು. ಹಾಗೆ ಪ್ರೆಸೆಂಟೇಷನ್ ಕೂಡ ಚೆನ್ನಾಗಿತ್ತು ಅವ್ರದ್ದು, ನೋಡ್ತಿರ್ಬೋದು ನೀವೇ. ಸರ್ವಿಂಗ್ ಮಾಡಿದ್ದು ಅಷ್ಟೇ ಆನ್ ಟೈಮ್ಗೆ ಕರೆಕ್ಟಾಗಿ ಎಲ್ಲ ಸರ್ವ್ ಮಾಡಿದ್ರು, ಚೆನ್ನಾಗಿತ್ತು ಎಲ್ಲದೂ ಕೂಡ ಅಂತಲೇ ಹೇಳ್ಬೋದು. ಊಟಕ್ಕೂ ಕೂಡ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಖುಷಿಯಾಗಿ ಅಲ್ಲಿಂದ ಹೊರಟ್ವಿ. ಒಬ್ರಿಗೊಬ್ಬರು ತುಂಬಾ ಅಂಡರ್ಸ್ಟ್ಯಾಂಡಿಂಗಿಂದ ತುಂಬಾ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದಾರೆ. ಇವ್ರು ನನಗೆ ಕಾಂಪಿಟೇಷನ್, ಅವ್ರು ನನಗೆ ಕಾಂಪಿಟೇಷನ್ ಅಂತ ಯಾರೂ ಅಂದ್ಕೊಂಡಿಲ್ಲ. ನನಗೆ ಅದೇ ಖುಷಿ, ನನ್ನ ಸ್ಟೂಡೆಂಟ್ಸು ಬಾಂಡಿಂಗ್ ಇಷ್ಟು ಚೆನ್ನಾಗಿರೋದು. First batch, second batch, third batch ಕೆಲವೊಬ್ರಿಗೆ ಬರೋಕ್ಕಾಗಿಲ್ಲ, ಅದು ಪರ್ಸ್ನಲ್ ರೀಸನ್ಸಿಂದ ಅಷ್ಟೇ, ಇನ್ನೇನಿಲ್ಲ. ಇವತ್ತಿನ ದಿನ ಚೆನ್ನಾಗೋಯ್ತು. ಈ ಒಂದು ಶಾಪ್ನ ಡೀಟೇಲ್ಸ್, ಇನ್ಸ್ಟಾಗ್ರಾಮ್ ಡೀಟೇಲ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. Kunigalcoolcorner ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಪೇಜ್ ನೋಡ್ಬೋದು, ಯಾವ್ಯಾವ ರೀತಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಡೀಸೆಂಟಾಗಿ ನೀಟಾಗಿ ಚೆನ್ನಾಗಿದೆ. 1.5 ಅವರ್ವರೆಗೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಂದರೆ ಅವ್ರು ಬೇರೆ ಯಾವುದು ಬುಕ್ಕಿಂಗ್ಸ್ ಇಲ್ಲ ಅಂದರೆ ಆರಾಮಾಗಿ ನಾವು 2 ಅವರ್ಸ್ ಇರ್ತೀವಿ ಅಂದರೆ ಅವ್ರೇನು ಬೇಡ ಅಂತ ಹೇಳಲ್ಲ. ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ ಅವರು ಕೂಡ ಓನರ್ಸು. ಹಂಗಾಗಿ ಒಂದು ಒಳ್ಳೆ ಕಂಫರ್ಟ್ ಝೋನ್ನು ನಮಗೆ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಿರ್ಬೋದು ಅವ್ರ ಪೇಜಲ್ಲಿ ಮಾಡಿರೋವಂಥ ಸೆಲೆಬ್ರೇಷನ್ಗಳೆಲ್ಲ ಹಾಕಿದ್ದಾರೆ. ಹೊಸದಾಗಿ ಶುರು ಮಾಡಿರೋರಿಗೆ ನಾವು ಕೂಡ ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಈ ವಿಡಿಯೋನಲ್ಲಿ ಅವ್ರದ್ದು ಡೀಟೇಲ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೀವು ಬೇಕಾದರೆ ನಿಮಗೆ ಯಾವತ್ತು ಬೇಕು ಆ ಡೇಟ್ನ ಬುಕ್ ಮಾಡ್ಕೋಬೋದು. ತುಂಬಾ ಕಡಿಮೆ ಪ್ರೈಸಲ್ಲಿ ಒಂದು ಒಳ್ಳೆ ಸೆಲೆಬ್ರೇಷನ್ನ ನೀವಿಲ್ಲಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.